Hi all, welcome back to Nishmitha Furtado YouTube channel. ಇವತ್ತು Sunday, time seven fifty eight ಆಯಿತು. ಸೊ ನನ್ನ ಕ್ಲೋಸ್ ಫ್ರೆಂಡು, ಪ್ರೈಮರಿಯಿಂದ ನಾವು ಫ್ರೆಂಡ್ಸ್ ಆ್ಯಕ್ಚುಲಿ. ಸೊ ಅವಳದು ಇವತ್ತು ಮೆಟರ್ನಿಟಿ ಫೋಟೋಶೂಟ್ ಇದೆ. ಸೊ ಹಾಗಾಗಿ ಮೇಕಪ್ಪಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ. ಆ್ಯಕ್ಚುಲಿ ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ, ಪ್ರೀ ಮದುವೆದೆಲ್ಲ ಶೂಟ್ಸು ಅಂದರೆ ಮೇಕಪ್ ಎಲ್ಲ ಹೇಗೋ ಮಾಡಿ ಮುಗಿಸ್ಬೋದು. ಬಟ್ ನನಗೆ ಈ ಫೋಟೋ ಶೂಟು ಮತ್ತು ಮೆಟರ್ನಿಟಿ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನನಗೀಗ. ಅದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಮೆಟರ್ನಿಟಿದು. ಬಟ್ ಪ್ರೀ ವೆಡ್ಡಿಂಗ್ ಶೂಟ್ ಥರನೇ ಆಗುತ್ತೆ ಆ್ಯಕ್ಚುಲಿ. ಬೆಳಿಗ್ಗೆಯಿಂದ ಅವಳದ್ದು ಆ್ಯಕ್ಚುಲಿ ತ್ರೀ ಅವರ್ಸ್ ಅಂತೆ ಅಷ್ಟೇ. ಬಟ್ ಬೇರೆದೆಲ್ಲ ಹೋಗಿದ್ದು ಫುಲ್ ಡೇ. ಯಪ್ಪ, ತುಂಬ ಯಪ್ಪ ಹೆವಿ ಹೆಕ್ಟಿಕ್ ಆಗಿರುತ್ತೆ. ಬೇಗ ಬೇಗ ಬಟ್ಟೆಗಳು ಚೇಂಜ್ ಮಾಡಬೇಕು. ಮೇಕಪ್ ಅದೇ ಇರುತ್ತೆ, ಜಸ್ಟ್ ಟಚ್ ಅಪ್ ಕೊಡ್ತೀವಿ ಅಷ್ಟೇ. ಹೇರ್ ಸ್ಟೈಲ್ಸ್ ಮಾತ್ರ ಚೇಂಜ್ ಆಗುತ್ತೆ. ಸೊ ಅದೇ ಮಾಡಬೇಕು ಅಂತ ಏನು ಪ್ಲ್ಯಾನ್ ಇಲ್ಲ. ನೋಡೋಣ, ಆ ಟೈಮಿಗೆ ಹೇಗೆ ಆಗುತ್ತೆ ಆ ಥರ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮಗೂ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಅವಳನ್ನ ಪಿಕ್ ಮಾಡಿಕೊಂಡು ಸೊ ಲೊಕೇಶನಿಗೆ ಹೋಗಬೇಕು. ಅವಳು ಏನೋ ಹೆಸರು ಹೇಳಿದ್ರು, ಕೆಂಗೇರಿಯಲ್ಲಂತೆ. ಬಟ್ ನಂಗೆ ಅದ್ರದ್ದು ಇದರಿಂದ ಪ್ಲೇಸ್ ನೇಮ್ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಬನ್ನಿ. ಸೊ ಅವ್ರ ಮನೆ ಲೊಕೇಶನ್ಗೆ ರೀಚ್ ಆಗ್ತಾ ಇದ್ದೀವಿ. ರೀಚ್ ಆದ್ವಿ. ಈಗ ಬಾಯ್ ಹೊಡ್ಕೊತಾಳೆ. ಯಾಕೆ ಅಂತ ಹೇಳಿದರೆ
ನಾನು ಆ ಕಡೆ ಹೋಗ್ಬೇಕು ಇವಾಗ.
ಯಾಕೆ ಅಂತ ಹೇಳಿದರೆ ಏಯ್ಟ್ ಓ ಕ್ಲಾಕಿಗೆ ಬರ್ತೀನಿ ಅಂತ ಹೇಳಿದ್ದೆ, ಏಯ್ಟಿಗೆಲ್ಲ ಇರ್ತೀನಿ ಅಂತ ಹೇಳಿದ್ದೆ. ಬಟ್ ಸಿಕ್ಸ್ಟೀನ್ ಮಿನಿಟ್ಸ್ ಲೇಟ್ ಆಗಿದೆ. ಏನು ಹೇಳ್ತಾಳೆ ನೋಡೋಣ.
ಈ ಕಡೆನೇ ಅವನಿಗೆ ನಾನು ಆ ಕಡೆ ಕಳಿಸ್ತೀನಿ.
ಅವಳೇ ಬಂದಿಲ್ಲ ಹೊರಗಡೆ. ಶುರು ಮಾಡು, ಮಾಡ್ಕೋ, ಶುರು ಮಾಡ್ಕೋ, ಶುರು ಮಾಡ್ಕೋ.
ನಾನು ಲಾಗ್ ಮಾಡ್ತಾ ಇಲ್ಲ, ಡಿಕ್ಕಿ ಹಾಕ್ಲಿಕ್ಕಿಂತಲ್ಲ.
उसको ಡಿಕ್ಕಿ
ರಿಪೀಟ್ ರಿಪೀಟ್ ಅಗೇನ್.
ಪ್ರೆಗ್ನೆಂಟ್ ನಾನಲ್ಲ, ಇವನೇ. ಬೆಳಗ್ಗೆಯಿಂದ ಇವನಿಗೆ ಕ್ರೇವಿಂಗ್ಸ್ ಆಗ್ತಾ ಇರೋದು. ತಿಂಡಿ ಇವನಿಗೆ ಅರ್ಜೆಂಟ್ ಇರುದು.
ಬಂದ್ರು.
ಹಾ,
ಇವಳೇ ನನ್ನ ಫ್ರೆಂಡ್ ಸ್ನೇಹ. ಅವಳದು ವ್ಲಾಗ್ ಇತ್ತು, ಮಾಡ್ತಾ ಇದ್ದಿದ್ಲು, ಈಗ ಸ್ಟಾಪ್ ಮಾಡಿದಾಳೆ.
ಈಗ ಮಾಡ್ತಾ ವಿಶು ವ್ಲಾಗ್ ಮಾಡ್ತಾ ಇದ್ದಾಳೆ ಗಾಡಿ.
ನಾನ್ ಮಾಡ್ತಾ ಇದ್ದೀನಿ. ಎಸ್, ಶಪಥ ಮಾಡ್ಕೊಂಡಿದ್ದೀನಿ ನ್ಯೂ ಇಯರ್ ಇಂದಾದ್ರೂ ಸ್ಟಾರ್ಟ್ ಮಾಡೋಣ ಅಂತ.
ಇವತ್ತಿನ ವ್ಲಾಗ್
ಲೇಟ್ ಆಯ್ತು, ಬೈತಾಳೆ ಅನ್ಕೊಂಡೆ.
ಬೈಲಿಕ್ಕೆ ಹೆಂಗಾಗತ್ತೆ ಇವಾಗ? ಹೆಂಗಂತ ಬೈಲಿ? ಆ, ಇಲ್ಲಿ ಬೈಯಲ್ಲ ಆಕ್ಚುಲಿ, ಅಲ್ಲಿ ಹೋದ್ಮೇಲೆ ನೋಡೋಣ ಇರಿ ಇವಾಗ.
ಅಲ್ವಾ? ಇಲ್ಲ ಇಲ್ಲ, ಕ್ವಿಕ್ ಆಗಿ ಮಾಡ್ತೀನಿ.
ಹಾ
ಹೇರ್ ಸ್ಟೈಲ್ ಮಾತ್ರ ಸ್ವಲ್ಪ ಇದಾಗ್ಬೋದು, ಮೇಕಪ್ ನಾರ್ಮಲ್ ಆಗಿನೇ ಇರುತ್ತೆ. ಸೊ
ಹಾ ಬೇಗ ಮಾಡಿದ್ದೆ. ಅವನ್ ಬೆಳಿಗ್ಗೆ ನೈಟ್ ಮೆಸೇಜ್ ಹಾಕಿದ್ದೆ ಆಕ್ಚುಲಿ, ನೈನ್ ಓ ಕ್ಲಾಕಿಗೆ ಬನ್ನಿ ಅಂತ ಮತ್ತೆ.
ಹೌದಾ?
ಹಾ, ನಾನು ಅದ್ರ ಮೇಲೆ ಸ್ವಲ್ಪ ಬೆಳಿಗ್ಗೆ ನಿಂಗೆ ಕಾಲ್ ಮಾಡಿದ್ದೆ, ಇಲ್ಲಾಂದ್ರೆ ಮಾಡ್
ರೀ, ಹಾಫ್ ಅನ್ ಅವರ್ ಅಂದ್ಯಲ್ಲ, ಇಲ್ಲಿಂದ ಅಲ್ಲಿಗೆ?
ಲೊಕೇಶನ್ ಕೊಟ್ಟೆ.
ಹೌದು, ಲೊಕೇಶನ್ ನಾನು ನಿಂಗೆ ಸೆಂಡ್ ಮಾಡ್ಲಾ? ಯಾರಿಗೆ ಸೆಂಡ್ ಮಾಡ್ಲಿ?
ನಂಗೆ ಮಾಡು.
ಹಾ.
ಸೊ ಲೊಕೇಶನಿಗೆ ಹೋಗ್ತೀವಿ ಈಗ, ಹೋಗಿ
ನಿಂಗೆ ಕಳ್ಸಿದ್ದೆ ನೋಡಿ ಲೊಕೇಶನ್.
ಲೊಕೇಶನ್ ರೀಚ್ ಆದ್ವಿ. ಎಂಟ್ರೆನ್ಸ್ ಹೀಗಿದೆ.
ಹಲೋ,
ಓಹೋ,
ನಾವು ಇಲ್ಲಿ ಎಂಟ್ರಲ್ಲಿ ಇದ್ದೀವಿ,
ಕಾಲೇಜ್ ಇದೆ,
ಇಲ್ಲ ಎಂಟ್ರೆನ್ಸ್ ಅಲ್ಲಿ ರೆಸಾರ್ಟ್ ಹತ್ರ. ಎಲ್ಲಿ ಬರ್ಬೇಕು ಗಿರಿ? ಇರು ಒಂದು ನಿಮಿಷ ಇರು. ಹಲೋ, ಎಲ್ಲಿ ಬರೋ ಸರ್?
ಚೆನ್ನಾಗಿದೆ. ನೇಮ್ ಅವಳ ಹತ್ರನೇ ಕೇಳೋಣ ಯಾವ್ದಂತ ಇದೆ. ಅವಳು ಕಾಲಲ್ಲಿ ಮಾತಾಡ್ತಾ ಇದ್ದಾಳೆ ಅವಳು. ಈ ಥರ ಇನ್ನೂ ಇಲ್ಲೆಲ್ಲ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ. ಹೋ, ಇಲ್ಲಿನೂ ಇದೆಯಾ? ಸೊ ನೋಡ್ತಾ ಇರ್ಬೋದು, ಈ ಥರ ಇದೆ. ವಿಡಿಯೋ ಕಟ್ತಾ ಸರ್.
ಹಾಂ, ಇದಾ Bangalore photo stories.
ಏನಿದೆ ಹೆಸರು ನಿಂಗೆ ಗೊತ್ತಿಲ್ಲ? Bangalore
Photo stories.
Bangalore photo stories, Bangalore photo stories, Kengeri road ಅಲ್ಲ?
ಹಾಂ, ಇನ್ನೊಂದ್ಸಲ ಚೆಕ್. ಹೌದೌದು, ಕೆಂಗೇರಿಯಲ್ಲಿ, ಆಲ್ಮೋಸ್ಟ್ ಕೆಂಗೇರಿನೇ ಅನಿಸುತ್ತೆ, ಕೆಂಗೇರಿನೇ.
ಕೆಂಗೇರಿ ರೋಡ್ ಹತ್ರ. ಹ್ಞೂ ಹೌದಾ? ಕೆ ಹಾಂ ಕೆಂಗೇರಿನೇ. ಹ್ಞೂ, ಚೆನ್ನಾಗಿದೆ ಆ್ಯಕ್ಚುಲಿ, ಪ್ಲೇಸ್ ಚೆನ್ನಾಗಿದೆ ಅಲ್ವಾ?
ಹಾಂ, ಹೌದು, ಚಂದ ಇದೆ. ಹೌದು, ಇದೊಂದು ಇದು ಏಯ್ಟ್ ತೌಸಂಡ್ ಹತ್ರ ಆಯ್ತು ಇವಾಗ ರೆಂಟ್ ಎಲ್ಲ ಸೇರಿ.
ಎಷ್ಟಾಯಿತು ನಿಮಗೆ ಪ್ಯಾಕೇಜು? ಏಯ್ಟ್ ತೌಸಂಡ್ ಎಲ್ಲ ಫೋಟೋ ಎಲ್ಲ, ಹಾಂ ಫೋಟೋ ರೂಮ್ ಎಲ್ಲ ಸೇರಿಸಿ.
ರೂಮೆಲ್ಲ ಸೇರಿ ಅಲ್ಲ, ರೂಮೆಲ್ಲ ಬಿಟ್ಟು.
ರೂಮಿಗೆ ಸಿಂಗಲ್ ರೂಮ್ ಆದರೆ ಫೈವ್ ಹಂಡ್ರೆಡ್, ಹಾಂ ಪರ್ಸ್ನಲ್ ರೂಮ್ ಆದರೆ ಫೈವ್ ಹಂಡ್ರೆಡ್ ರುಪೀಸ್ ಅಂತೆ.
ರೂಮಿಗೆ ಫೈವ್ ಹಂಡ್ರೆಡ್. ಹಾಂ, ಇಲ್ಲ ನಾನ್ ಕಾಮನ್ ರೂಮ್ ಕೊಡ್ತಾರೆ. Common room free.
common room ಇಲ್ಲಾಂದರೆ ಕಾಮನ್ ರೂಮ್ ಫ್ರೀ ಇರುತ್ತೆ, ಬಟ್ ಅಲ್ಲಿ ಸೇಫ್ಟಿ ಇರಲ್ಲ ಅಂತ ಹೇಳ್ಕೊಂಡು common
Common room ಅಂದರೆ three four member sharing.
three four member sharing ಅಂತೆ.
Washroom ಇರಲ್ಲ ಅದಕ್ಕೆ. ಗಿರಿ ಯಾಕೆ ಹಿಂಗೆ ತಿರ್ಗಾಡ್ತೀರ?
ಕಾಯಿನ್ ಬೂತ್ ಇದೆ. ಈ ಕಾಯಿನ್ ಬೂತ್ ನೋಡಿದರೆ ನಮ್ಮಿತ್ತು ಹಾಸ್ಟೆಲ್ ನೆನಪಾಗುತ್ತೆ. ಒನ್ ರುಪಿ ಕಾಯಿನ್ ಹಾಕಿ ಕಾಲ್ ಮಾಡ್ತಾ ಇದ್ದಿತ್ತು. Sushmita, hostel life, one rupee coin ಹಾಕಿ
ಕೊಡ್ಲ ಒಂದು ರೂಪಾಯಿ?
ನಾ ಬಟನೇ ಒತ್ತುತ್ತಾ ಇಲ್ಲ ಅದರಿಂದ.
ಹ್ಞೂ, ಒತ್ತು ಒತ್ತು. ಹಲೋ, ಯಾರು?
ಹಲೋ, ನಾನು ನಿಶ್ಮಿತಾ.
ಏನಾಯ್ತು?
ಏನೂ ಆಗಿಲ್ಲ,
ಊಟ ಚೆನ್ನಾಗಿಲ್ಲ ಹಾಸ್ಟೆಲಲ್ಲಿ?
ಊಟ ಚೆನ್ನಾಗಿಲ್ಲ ಹಾಸ್ಟೆಲಲ್ಲಿ.
ಬಾ ಬಾ, ಮನೆಗೆ ಬಾ.
ಅಲ್ಲೇ ಇರು, ಬರಬೇಡ. ಅಲ್ಲೇ ಊಟ ಚೆನ್ನಾಗಿಲ್ಲ ಅಂದ್ರೆ ಸ್ವಲ್ಪ ಸಣ್ಣ ಆಗು.
ಆ್ಯಕ್ಚುಲಿ ಪ್ಲೇಸ್ ತುಂಬಾನೇ ಚೆನ್ನಾಗಿದೆ. ಸೊ ಇದು ಪರ್ಸ್ನಲ್ ರೂಮ್, ನಾವು ಕಾಮನ್ ರೂಮ್ ತಗೊಂಡಿಲ್ಲ ಅವರು. ಸೊ ಸಾಕು, ಇಷ್ಟು ಚೆನ್ನಾಗಿದೆ. ಫೈವ್ ಹಂಡ್ರೆಡ್ ರುಪೀಸ್ ಅಂತೆ ಪರ್ ಡೇಗೆ. ಈ ಥರ ಇದೆ. ಹಾಗೆ ಒಂದು ಪರ್ಸ್ನಲ್ ವಾಶ್ರೂಮ್ ಕೊಟ್ಟಿದ್ದಾರೆ. ಸೊ ಅದನ್ನು ಕಾಮನ್ ಆಗಿರುತ್ತೆ, ಅದನ್ನು ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಇಟ್ಕೊಂಡಿದ್ದಾರೆ, ನೀಟಾಗಿದೆ ರೂಮ್ ಕೂಡ.
ಇವತ್ತು ಫೈವ್ ತೌಸಂಡ್ ಆಯ್ತಂತೆ ಅವರಿಗೆ. ಆ ಸಾರಿ ಏಯ್ಟ್ ತೌಸಂಡ್ ಆಯ್ತಂತೆ.
ರೂಮ್ ಬಿಟ್ಟು
ರೂಮ್ ಬಿಟ್ಟು, ರೂಮ್ ಏನು ಫೈವ್ ಹಂಡ್ರೆಡ್ ಅಷ್ಟೇ ಅಲ್ಲ, ಏಯ್ಟ್ ತೌಸಂಡ್ ಫೈವ್ hundred, ಒಂದು ಟೆನ್ ತೌಸಂಡ್ ಅಂತಲೇ ಇಟ್ಕೊಳ್ಳಿ.
ರೂಮ್ ಫೈವ್
ನಿಮ್ಮದು ಊಟ ಅದು ಇದು ಅಂತ ಹೇಳ್ಕೊಂಡು ಏಯ್ಟ್ ತೌಸಂಡ್ ಒಳಗಡೆ
ಯಾವ್ದು ಹಾಕ್ಲಿ ಅಂತ ಗೊತ್ತಿಲ್ಲ ನಿಶು, ನೋಡು.
ಅಷ್ಟೇ. ಈಗ ಅವರು ಬರ್ತಾರೆ, ಸೊ ಟೆನ್ ಓ ಕ್ಲಾಕಿಗೆ ಅವ್ರದ್ದು ಶೂಟ್ ಸ್ಟಾರ್ಟ್ ಆಗುತ್ತೆ. ಸೊ ಬೇಗ ಬೇಗ ರೆಡಿ ಮಾಡಿ ಆಮೇಲೆ ಸಿಗ್ತೀನಿ. ಫಸ್ಟ್ ಲುಕ್ ಟರ್ನ್ ಆಗ. ಎಸ್, ಚೆನ್ನಾಗಿ ಕಾಣಿಸ್ತಿದ್ದಾಳೆ, ಕ್ಯೂಟಾಗಿ.
ಮಾಡಿರೋದು ಕ್ಯೂಟಾಗಿ.
ಎಲ್ಲನೂ ಕ್ಯೂಟಾಗಿ ಕಾಣಿಸ್ತಿದೆ. ಒಂಚೂರು ಟರ್ನ್ ಆಗಿ ಈ ಕಡೆ ಹೇರ್ ಸ್ಟೈಲ್ ತೋರಿಸು, ಸಿಂಪಲ್ ಆಗಿ. ಅಣ್ಣ ಎಲ್ಲದು ಸರಿ, ನೀವೇ ಹೊಟ್ಟೆ ಮೇಲೆ ಕೈ ಇಟ್ಕೊಂಡಿದ್ದೀರ?
ಇಲ್ಲಿ ವಿತೌಟ್ ಫೋಟೋಗ್ರಾಫರ್ ಹೋಗಿನೂ ನಾವು ಫೋಟೋಸ್ಗಳು ತೆಗಿಬೋದು. ಪರ್ ಡೇಗೆ thousand five hundred rupees charges ಮಾಡ್ತಾರೆ ಹಾಗೆ ಫೋಟೋ ತೆಗೆಯೋದಾದರೆ.
ಕಾಮಿಡಿ.
ಹೊಟ್ಟೆಯಲ್ಲಿ ಹೊಟ್ಟೆಯಲ್ಲಿ ಬಟ್ಟೆ
ಹೊಟ್ಟೆಗಿಂತ ಬಟ್ಟೆನೇ ದೊಡ್ಡದಾಗ್ಬಿಟ್ಟಿದೆ.
ಹಾ, ಹೊಟ್ಟೆ ತೋರತ್ತ ಅಲ್ಲ, ಅವರ ಇದ್ರಲ್ಲಿ ತೋರ್ ಇದು ಮಾಡಿ ತೋರ್ ತೋ ಇದು ಮಾಡಿ ತೆಗಿದ್ರು ಅವರು.
ಪೋಸ್ಟ್ ಮಾಡ ಇವೆರಡು ಬ್ಯಾಡಗಿರಿ
ತಗಿ ನೋಡೋಣ.
ತೆಗೆದ್ರು ಬೋರ್ ಕಾಣತ್ತಂತ
ಇಲ್ಲ, ಹೇರ್ ಬಿಡ್ತೀವಲ್ಲ,
ತೆಗ್ದ್ರೇನೆ ಚೆನ್ನಾಗ್ ಕಾಣೋದು.
ಈ ಹೇರ್ ಸ್ಟೈಲ್ ಮಾಡ್ತಾರೆ.
ಚೆನ್ನಾಗಿ ಕಾಣಿಸುತ್ತೆ. ಸಿಂಡ್ರೆಲ್ಲ
ಹೇಳಿ.
ಇದು ಒಂದ್ ಕೈಗೆ ಹಾಕಕ್ಕಾಗಲ್ವಾ? ಕೈಗೆ ಹಿಂಗೆ
ಹಾ, ಬನ್ನಿ, ಫೋನ್ ಮಾಡಿದ್ರು. ಅಂದ್ರೆ ಸ್ವಲ್ಪ ಕಮ್ಮಿ.
ನೋಡುವ, ಇದು ಸೆಕೆಂಡ್ ಲುಕ್. ಅವಳಕ್ಕಿಂತ ಅವಳ ಬಟ್ಟೆನೇ ದೊಡ್ಡದೈತೆ, ಅವಳ ಹೊಟ್ಟೆಕ್ಕಿಂತ ಅವಳಕ್ಕಿಂತ.
ಇದು ಬಟ್ಟೆ ಎಷ್ಟು ಕೆ ಜಿ ಇದೆಯೋ.
ಇವಾಗ ಹಿಂಗ್ ಇಟ್ಕೊಳ್ ಹಿಂಗ್ ಇಟ್ಕೊಂಡು
ಈಗ ಇಟ್ಕೊಂಡ್ರು ಹೊಟ್ಟೆ ತೋರಿಸ್ಬೇಡಿ.
ಟರ್ನ್ ಆಗಿ ನಿಧಾನ ಟರ್ನ್ ಆಗಿ ಟರ್ನ್ ಆಗು, ಒಂದು ರೌಂಡ್ ಟರ್ನ್.
ಈ ಡ್ರೆಸ್ಸಲ್ಲಿ ನಾ ಪ್ರೆಗ್ನೆಂಟ್ ಶೂಟ ಇಲ್ಲ ಪ್ರೀ ವೆಡ್ಡಿಂಗ ಇಲ್ಲ ಸುಮ್ಮನೆ ಮಾಡಲ್ ಹಿಂಗೆ ಸಿಂಗಲ್ ಸಿಂಗಲ್ ಶೂಟ್ ಮಾಡ್ತಾರಲ್ಲ ಆ ಆ ಶೂಟ ಯಾವ ಶೂಟ್ ಅಂತಾನೆ ಗೊತ್ತಾಗಲ್ಲ.
ಆ ಬಟ್ಟೆ ಎತ್ಕೊಂಡು ಹೋಗಕ್ ಇಬ್ರು ಜನ.
ಅವರೆಲ್ಲಾದ್ರು ನಮ್ಮವರು.
ಬಟ್ಟೆಗಿಂತ ಅವ್ರಕ್ಕಿಂತ ಅವ್ರ ಬಟ್ಟೆನೇ ಉದ್ದ ಇದೆ. ಅವ್ರ
ನೀ ನನ್ನನ್ನು ಹಿಡ್ಕೊಂತೀಯ ಅಲ್ಲ.
ಸೊ ಇದು ಇನ್ನೊಂದು ಬಟ್ಟೆ, ವಿಡಿಯೋ ತೆಗಿಯಕ್ಕೆ ಮರ್ತೆ. ಇದು ಇನ್ನೊಂದು ಲುಕ್ಕು. ಯಾಕೆ ಮದುವೆ ಟೈಮಲ್ಲಿ ತೋರಿಸಿಲ್ಲ?
ಹುಷಾರು.
ಏನ್ ತೋರಿಸ್ತಿದ್ದೀರಾ?
ಹೌದಾ?
ಅಣ್ಣ ಏನ್ ತೋರಿಸಿದ್ರಿ?
ಸೊ ಬಟ್ಟೆದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಮೇಲೆ ಟಾಪ್ನ ಕಳಿಸ್ದೆ. ಸೊ ಹಾಗಾಗಿ ಅವ್ರು ತಗೊಂಡು ಬಂದಿದ್ರು, ಅದೇ ಹಾಕಿಸಿ ಲಾಸ್ಟ್ ಫೋಟೋನ. ಏನು ಸ್ನೇಹ, ನಿದ್ದೆ ಮಾಡ್ತಾ ಇದೀಯಾ?
ಆಯ್ತಾ? ಆಟ
ಮುಗೀತ್ ಬಿಡಿದ್ ಲಾಸ್ಟ್ ಅಲ್ಲ.
ಆಟ ಆಟ
ಆಯ್ತು ನೋಡೋಲ್ಲ ಅಷ್ಟೊಂದು.
ವಾವ್, ಚೆನ್ನಾಗಿ ಕಾಣಿಸ್ತಾ ಇದೆ.
ಹೆಂಗ್ ಬಂದಿತ್ತ
ಮುಗೀತು. ಬಟ್ಟೆ ಪ್ರಾಬ್ಲಮ್ ಆಗಿ
ಒಳ್ಳೆ ಬಂದ.
ಕಾಮಗರಿ
ಅವಳು ತಂದಿರೋದೊಂದು ಬಟ್ಟೆ ಹಾಕಿ ಇದು ಲಾಸ್ಟ್ ಮುಗೀತು. ಈಗ ಹೊರಡೋದು.
Ready sir, ready madam, ready, three two one.
ready ಅಣ್ಣ.
ಸಿಕ್ಕಿದ ಚಾನ್ಸು
Madam ಅದೇ ಚೆನ್ನಾಗೈತು, ಇನ್ನೂ ಜಾಸ್ತಿ ಜಾಸ್ತಿ ಇದ್ದೀರಾ.
ಹಾ ಸರಿ. ಎಂತ ಎಂತ ಅವರು ಬಂದ್ರು ಅವರು.
ರೆಡಿ ರೆಡಿ ಮೇಡಮ್, ಬೇಗ ಬೇಗ
ಹಾ, ನೀವೊಂದು ಕೆಲಸ ಮಾಡಿ ನಿಶು, ಸ್ವಲ್ಪ ದೂರಿಂದ ಹಾಕು, ಇಲ್ಲಿ ಇಲ್ಲಿ ತನಕ ಬರುತ್ತೆ ಅದು.
ಮೇಡಮ್. ನೀವು ಹಂಗೆ ಕಾಲಲ್ಲಿ ಹಾಂ ಆ ಥರ.
ಹಾ ಹಾ, ನೀನು ಸ್ವಲ್ಪ ದೂರಿಂದ ಹಾಕ. ಹ್ಮ್
Ready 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 sir, ready madam, three two one start.
ಹ್ಮ್ ಹಾ,
ಬೀಳ್ಬಾರ್ದು ಅಂತ ಕೂದ್ಲಿಡ್ಕೊಂಡಿದ್ದಾರೆ.
Madam ಅದು ಕಾಣಿಸ್ತಿಲ್ಲ,
ಯಾರ
ಕಾಣಿಸ್ತಿಲ್ಲ ಅಣ್ಣ.
ಇನ್ನೂ ಜೋರಾಗಿ ಎತ್ತಿಬೇಕು. ಒನ್
ಗಂಡ ಹೆಂಡತಿ ಇಬ್ರು
ಡನ್ ಡನ್ ಡನ್, ಸಾಕು ಸಾಕು
ಪಾಪ ಸ್ನಾನನೇ ಮಾಡಿಸ್ಬಿಟ್ರು.
ಸಾಕು ಸಾಕು ಸಾಕು. ಫುಲ್ ಸ್ಪೀಡ್.
ಬರ್ಬೇಕಾದ್ರೆ ನಮ್ದು ಒಂದೇ ನಮ್ದು ಒಂದೇ ಕಾರ್ ಇತ್ತಲ್ಲ, ಎರಡು ಕಾರ್ ಇತ್ತು.
ಎರಡು ಎರಡಿತ್ತು.
ಈಗ ಫುಲ್ ಆಗ್ಬಿಟ್ಟಿದೆ. ಪ್ಲೇಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ.
ಇವತ್ತು ನೈಟ್ ತನಕ ಶೂಟಿಂಗ್ ಇರುತ್ತೆ.
ಏನಂದೆಲ್ಲ ಬ್ಯಾಂಗ್ಳೂರು ಬ್ಯಾಂಗ್ಳೂರ್ ಹಾಂ ಬ್ಯಾಂಗ್ಳೂರ್ ಫೋಟೋ ಸ್ಟೋರೀಸ್
ಹಾ, ಬ್ಯಾಂಗ್ಳೂರ್ ಫೋಟೋ ಸ್ಟೋರೀಸ್ ಇನ್ನೊಂದ್ಸಲ ನೋಡ್.
ಕಮ್ಮಿನೂ ಇದೆ, ಚೆನ್ನಾಗೂ ಇದೆ. ಆಯಿತು, ಮುಗೀತು
ಬ್ಯಾಂಗ್ಳೂರ್ ಫೋಟೋ ಸ್ಟೋರೀಸ್
ಅಲ್ವಾ? ಮುಗೀತು, ಈಗ ಹೊರಟ್ವಿ.
ಬೇಗ ಮುಗೀತಲ್ಲ, ಒನ್ ತರ್ಟಿ.
ಹಾಂ, ಬೇಗ ಮುಗೀತು.
ಆರ್ಡರ್ ಸ್ವಲ್ಪ ಅವರಿಗೆ ಜಾಸ್ತಿ ಜಾಸ್ತಿ ಮಾಡ್ತೀಯಲ್ಲ.
ಹಾಫ್ ಆನ್ ಅವರ್ ಎಕ್ಸ್ಟ್ರಾ ಆಯ್ತಲ್ಲ, ಒನ್ ಓ ಕ್ಲಾಕ್ ಹೇಳಿದ್ದು, ಹಾಫ್ ಆನ್ ಅವರ್ ಎಕ್ಸ್ಟ್ರಾ ಆಯಿತು.
ಹಾ, ನಾವು ಸ್ವಲ್ಪ ಹಾಫ್ ಆನ್ ಅವರ್ ಸ್ವಲ್ಪ ಫಸ್ಟ್ ಡಿಲೇ ಆಯ್ತಲ್ಲ ನಮ್ದು, ಪರವಾಗಿಲ್ಲ.
ಹಾಂ ಹೌದು, ಚೆನ್ನಾಗಿದೆ ಚೆನ್ನಾಗಿದೆ.
ಏಳು ಸಾವಿರ ಕೊಡ್ಲಕ್ ಲೊಕೇಶನ್ ಅವರಿಂದ.
ರೂಮು ಚೆನ್ನಾಗಿತ್ತು.
ಅದೇ ಎಂಟೂವರೆಯಿಂದ
ರೂಮು ನೀಟಾಗಿತ್ತು,
ಹಾ
ಒಂದು ನಿಂದ ಇದಿಲ್ಲಲ್ಲ, ಯಾವ್ದು ಒಂದು ಗೌನಿನ ಲೆಸ್ ಮಾಡತ್ತಲ್ಲ ಅಷ್ಟೇ.
ಚೆನ್ನಾಗಿ. ಹಾಂ, ಕಮ್ಮಿ ಕಟ್ can ಅಂದರೆ ಮೈನಸ್ ಮಾಡಿ ಕೊಟ್ರಲ್ಲ ಅಮೌಂಟ್ನ ಗೌನ್ ಪ್ರಾಬ್ಲಮಿಂದ.
ಹಾ, ಅವ್ರದ್ದು ಹೆಂಗಂದ್ರೆ ಗೌನಿಗೆ ಒನ್ ಗೌನಿಗೆ ಟೂ ತೌಸಂಡ್.
ಹ್ಞೂ
ಈಗ ನಾ ಟೂ ಗೌನ್ ಹೇಳಿ ನಾನು ಅವ್ರ ಹತ್ರ ಕನ್ವಿ ಕನ್ವಿನ್ಸ್ ಮಾಡಿ ಒನ್ ಆ್ಯಂಡ್ ಹಾಫ್ ಒನ್ ಗೌನಿಗೆ.
ಓ, ಈಗ ಅದನ್ನು ಮತ್ತೆ ಕ್ಯಾನ್ಸಲ್ ಮಾಡಿ ಪ್ರಾಬ್ಲ ಪ್ರಾಬ್ಲಮ್ ಆಗಿದ್ದು ಗೌನಿಗೆ ಮತ್ತೆ ಮೈನಸ್ ಮಾಡಿ ಕೊಟ್ಟು
ಹಾ, ಅದು ನಾವು ಟೂ ಗೌನ್ ಟೂ ಗೌನ್ ಹಾ, ಅದು ನಮ್ಗೆ ಟೂ ಗೌನ್ ಸಿಕ್ತು.
ಅಲ್ವಾ ಎಕ್ಸ್ಟ್ರಾ.
ಅದು ಅಲ್ಲ, ಫಸ್ಟಿಂದ ಒಂದು ಬೆನಿಫಿಟ್ ಆಯ್ತು.
ಹೌದು
ಆ್ಯಕ್ಚುಲಿ ಆ ಗೌನಿಗೆ ಫೋಟೋ ಒಳ್ಳೆ ಬಂದಿತ್ತು.
ಟೋಟಲ್ ಆಗಿ ಫೋರ್ ಫೋಟೋ ಆಯ್ತು ನಿಮಗೆ.
ಅಲ್ವಾ, ಚೆನ್ನಾಗಿ ಬಂದಿತ್ತು ಅದರಲ್ಲೂ.
ಹೌದು,
ಸೊ ಫೈನಲಿ ಇವತ್ತಿನ ಶೂಟ್ ಮುಗೀತು.
ಮನೆ
ನೆಕ್ಸ್ಟ್
ಡೆಲಿವರಿ
ನೆಕ್ಸ್ಟ್ ಡೆಲಿವರಿ ಅಂತೆ. ಹೇಗಾಗಿತ್ತು ಸ್ನೇಹ ಮೇಕಪ್? ಇಷ್ಟ ಆಯ್ತಾ?
ಮೇಕಪ್ ಸಖತ್ ಚೆನ್ನಾಗೈತೆ.
ಇಷ್ಟ ಆಯ್ತಾ ಅಣ್ಣ? ನಿಮ್ಗೆ ಹೇಗನ್ಸ್ತು?
ಒಳ್ಳೆ.
ಒಳ್ಳೆ ಆಯ್ತಾ?
ಬಾಯಿ ತುಂಬಿಕೊಂಡಿದ್ದಾಳಲ್ಲ.
ಚೆನ್ನಾಗಾಗಿತ್ತು, ಬೇಗ ಮುಗೀತು ಕ್ವಿಕ್ ಆಗಿ. ಯಪ್ಪ, ಸಮ್ ಟೈಮ್ ಪ್ರೀ ವೆಡ್ಡಿಂಗ್ ಶೂಟಿಗೆ ಹೋದಾಗ ಯಪ್ಪ ದೇವ ಸಾಕ್ ಸಾಕಾಗ್ಬಿಡುತ್ತೆ. ಸಾಯ ಮನೆಗೆ ಹೋಗೋಷ್ಟೊತ್ತಿಗೆ ಹತ್ತು ಗಂಟೆ ಆಗುತ್ತೆ.
ಇದು ಬೇಗ ಆಯ್ತು.
ಬೇಗ ಆಯ್ತು. ಅವರು ಕೂಡ ಫೋಟೋಗ್ರಾಫರ್ಸ್ ಕೂಡ ಟೈಮ್ನ ವೇಸ್ಟ್ ಮಾಡಿಲ್ಲ, ಟೈಮ್ ವೇಸ್ಟ್ ಮಾಡದೆ ಬೇಗ ಬೇಗ ಕ್ವಿಕ್ ಆಗಿ ಮುಗಿಸಿದ್ರು.
ಹೌದು. ಹ್ಮ್ ಅದು ಇದು ಇಶ್ಯೂ. ಮತ್ತೆ ರೂಮ್ ಎಲ್ಲ ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ದಿದ್ದು ಇನ್ನೂ ಬೇಗ ಆಗ್ತದೆ.
ಹ್ಮ್ ಅದೇ ಒಂದ್ ಪ್ರಾಬ್ಲಮ್ ಆಗಿತ್ತು. ಯಾಕಂದ್ರೆ ಅವಳು ಪ್ರೆಗ್ನೆಂಟ್ ಆಗಿರೋದ್ರಿಂದ ಹತ್ತಿ ಇಳಿದು ಪ್ರೀ ವೆಡ್ಡಿಂಗ್ ಶೂಟ್ ಆದ್ರೆ ಏನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ, ಯಾಕಂದ್ರೆ ನಾವು ತುಂಬಾ ಏನು ಆಕ್ಟಿವ್ ಆಗಿರ್ತಿದ್ವಲ್ಲ.
ನಾನೇ ಸ್ಲೋ ಮಾಡಿ,
ಸೊ ಅವಳಿಗೀಗ ಸ್ವಲ್ಪ ಪ್ರಾಬ್ಲಮ್ ಆಯ್ತು.
ನಾನೇ ಸ್ವಲ್ಪ ಟೈಮ್ ವೇಸ್ಟ್ ಮಾಡಿ.
ಹೋ ಹತ್ತಿ ಇಳಿದು ಆ ಗೌನ್ ಹಿಡ್ಕೊಂಡು.
ಬಟ್ ಆ ಫೋಟೋಗ್ರಾಫರ್ ಇಬ್ರು ಇದಾರಲ್ಲ, ತುಂಬಾ ಚೆನ್ನಾಗಿ
ತುಂಬಾ ಒಳ್ಳೆಯವರು.
ಹ್ಮ್ ಒಬ್ರು ತಪ್ಪಿಲ್ಲ, ಒಳ್ಳೆ
ಹೌದು, ಸಖತ್ತಾಗಿ ಕೋಆಪರೇಟ್ ಮಾಡಿದ್ರು.
ತಪ್ಪಿರ್ಲಿಲ್ಲ, ಚೆನ್ನಾಗಿ ನಗಾಡ್ಕೊಂಡೆ ತೆಗ್ದ್ರು.
ತಪ್ಪಿಲ್ಲ, ಚೆನ್ನಾಗಿದ್ರು.
ಮೊನ್ನೆ ನಮ್ ಸೀಮಂತದ ಸ್ವಲ್ಪ ಮಾಡಿದ್ದಾರೆ.
ಹ್ಮ್ ತುಂಬಾ ಖುಷಿ ಖುಷಿಯಾಗಿ
ಅವ್ರಿಗೆ ಬೇರೆ ಆರ್ಡರ್ ಇತ್ತಲ್ಲ ಅದಕ್ಕೆ.
ಚೆನ್ನಾಗಾಗಿತ್ತು. ಸೊ ಆಯ್ತು, ಇವತ್ತಿಂದು ದಿನ ಹಾಫ್ ಡೇ ಮುಗೀತು, ಖುಷಿ ಖುಷಿಯಾಗಾಯ್ತು.
ಫೋಟೋಗ್ರಾಫರ್ ಅಂದ್ರೆ ಹಾಗೆ ಅವ್ರು ಹಂಗೆ ಮಾಡಿ ನಿಗಾಡ್ತಾ ಇದು ಮಾಡ್ತಾನೆ ಇರ್ತಾರೆ.
ಮೇಕಪ್ ಕೂಡ ಚೆನ್ನಾಗಿ ಬಂತು.
ಅಲ್ಲಿ ಇವರಿಬ್ರು ಇದು ನೋಡಿಲ್ಲ, ಇವರಿಬ್ರು ಒಂದಷ್ಟು
ಹೌದು, ತುಂಬಾ ಚೆನ್ನಾಗಿ.
ಸೊ ಈಗ ಹೊರಟ್ವಿ.
ಚೆನ್ನಾಗಿ ಮಾಡಿದ.
ಎಲ್ಲಿ ಈಗ ನೆಕ್ಸ್ಟ್?
ಊಟ
ಊಟ
ಊಟ ಊಟ ಮಾಡಿ
ಊಟ ಮಾಡೋಣ ಚೆನ್ನಾಗಿರೋ ಕಡೆಯಲ್ಲಿ ಊಟ ಮಾಡೋಣ. ಬ್ರೇಕ್ಫಾಸ್ಟ್ ಅಂತೂ ಚೆನ್ನಾಗಾಗಿಲ್ಲ, ಊಟ ಅಂತೂ ಚೆನ್ನಾಗಿ
ಮನೆಗೆ ಹೋಗೋದು. ಸಿಗುವ.
ಮತ್ತು ಮೀನು ಅಂಗಡಿಗೆ ಹೋದ್ರೆ ಎಲ್ಲ ಇನ್ನೂರು ಇನ್ನೂರು ರೂಪಾಯಿ
ಮುಗಿಸಿ ಎಂಪೈರ್ ಹೋಟೆಲಿಗೆ ಬಂದ್ವಿ ಊಟಕ್ಕೆ.
ಚೆನ್ನಾಗಿದೆ.
ಒಂಚೂರು ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿ, ಚೆನ್ನಾಗಿದೆ
ಇವಾಗ ಬೇಡ, ಊಟ ಲಾಸ್ಟ್
ಚೆನ್ನಾಗಿದೆ.
ಚೆನ್ನಾಗಿದೆ, ಟೇಸ್ಟ್ ಮಾಡಿ.
ತಕೊಳ್ಳಿ ಅಣ್ಣ, ಟೆಸ್ಟ್
ಬೇಡ,
ಬೇಡ ಬೇಡ,
ಮಾಡಿ.
ಊಟ ಆಗ್ಲಿ. ಈಗ ತಿನ್ ಕುಡಿದ್ರೆ ಊಟ ಸೇರಲ್ಲ ನಂಗೆ. ಇವತ್ತು ನಿಜ ಹಸುನೇ ಆಗ್ತಾ ಇಲ್ಲ ಫಸ್ಟ್.
ಆ ಮಿಂಟ್ ಲೈಮ್ ಸೋಡಾ ಚೆನ್ನಾಗಿದೆ.
ಚೆನ್ನಾಗಿದೆ.
ನಾನು ಯಾವಾಗಲೂ ಇದೇ ಕುಡಿತೀನಿ.
ಬರೀ ಪುದೀನ ಇದೆ.
ಏನು
Ginger
lemon.
Ginger lime soda? ಓ, ಅದಕ್ಕೆ ಸ್ವಲ್ಪ ಹುಳಿ ಇದೆ. ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಅಮಿತಾ.
ಓ, ಇಲ್ಲಿದೆಯಲ್ಲ
ಅಣ್ಣ, ನೀವು ಯಾವ್ದು ತಗೊಂಡಿರೋದು?
ಗಟ್ಟಿನೇ ಇದೆ.
fresh lemon soda.
Fresh lime soda. ಇದು ಪೈನಾಪಲ್ ಮಿಂಟ್ ಸೋಡಾನಾ? ಪೈನಾಪಲ್ ಮಿಂಟ್ ಸೋಡಾ ಅಂತ.
ಪೈನಾಪಲೇ ಇಲ್ಲ, ಎಲ್ಲ
ಪೈನಾಪಲ್ ಇಲ್ಲ, ಮಿಂಟೆ ಹಾಕ್ಬಿಟ್ಟಾರೆ.
ಹೌದಾ?
ಇದು ಮಿಂಟ್ ಸೋಡಾ.
ಹಾಕ್ತೀನಿ ಹಾಕ್ತೀನಿ ಅನ್ನ ನಾನು.
Pineapple ಸೊಪ್ಪದು.
ಅಲ್ಫಮ್ ಚಿಕನ್. ಇದೇನು ಅಲ್ಫಮ್ ಚಿಕನ್ ಅಮಿತಾ?
ಸ್ಪೂನ್ ಸ್ಪೂನ್ ಕೊಡಿ, ಸ್ಪೂನ್ ಸ್ಪೂನ್.
ಏನ್ ನೀನು ಲಾಸ್ಟ್ ಟೈಮ್ ಕೊಡ್ಸಿದ್ ಬೇರೆ ಥರ ಇತ್ತು ತಾನೇ?
ಹಾಕಮ್ ನೈಗೋ.
ಇದು ಅಲ್ಫಮ್ ಅಲ್ಲ ಅಣ್ಣ. ಏನು ಚಿಕನ್ ಇದು?
Platter, tandoori tandoori platter.
ಆ
Tandoori pepper
Platter, tandoori platter
tandoori platter.
Serve ಮಾಡ್ಬೇಕಾ?
ಇಲ್ಲಿ ನೋಡಿ, ನೀವು ಅಣ್ಣ ಏನ್ ಮಾಡೈತೆ ಹೇಳ್ರಿ, ಇಡೀ ಹೋಟೆಲ್ನ ಹೊಗೆ ಹಾಕ್ಸಿಟ್ಟವ್ರೆ.
ಸರ್ವ್ ಇಲ್ಲಿ ಹೋಟ್ಲು ನಮ್ಮನ್ನು ನೋಡ್ತೇನೆ ಹಾಗೆ.
ಅದೇ soda, tandoori, biryani, chicken tandoori platter ಅಂತೆ. ಟೇಸ್ಟ್ ವೈಸ್ ಮಾತ್ರ ಚೆನ್ನಾಗಿದೆ. ಎಲ್ಲ ಮಿಕ್ಸ್ ಆಗಿರುತ್ತೆ ಇದರಲ್ಲಿ.
ಅಭಿ ಇವತ್ತು ಬರ್ತನಾಗಿರಿ?
ಹ್ಞೂ, ಗೊತ್ತಲ್ಲ.
ನಂಗೆ ಗೊತ್ತಿಲ್ಲ, ಫೋನ್ ಮಾಡ್ಬೇಕಿತ್ತಲ್ಲ.
ನೆಕ್ಸ್ಟ್ ತಕೊಂಡ್ವಿ ಬಿರಿಯಾನಿ. ಸೊ ಫೈನಲಿ ಅವ್ರನ್ನ ಮನೆಗೆ ಡ್ರಾಪ್ ಮಾಡಿ ನಾವು ನಮ್ಮ ಮನೆಗೆ ಹೊರಟ್ವಿ. ಚೆನ್ನಾಗಿತ್ತು ಆ್ಯಕ್ಚುಲಿ, ಇವತ್ತು ದಿನ ತುಂಬ ಚೆನ್ನಾಗಾಯಿತು. ಫೋಟೋಶೂಟ್ ಕೂಡ ತುಂಬ ಕೂಲಾಗಿ ಆಯಿತು, ಮೇಕಪ್ ಕೂಡ ಚೆನ್ನಾಗಿ ಬಂದಿತ್ತು, ಹೇರ್ ಸ್ಟೈಲ್ ಕೂಡ ಚೆನ್ನಾಗಾಯಿತು. ಸೊ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please please subscribe my YouTube channel, Nishmitha Furtado YouTube channel. Thank you for watching.